ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನಾ ಹೇಳಕ್ಕೆ ಬಂದೀನಿ ಹೆಣ್ಮಕ್ಳು ಹಚ್ಕೊಳ್ಳೋ ಲಿಪ್ಟಿಕ್ ಬಗ್ಗೆ. ನೀ ಏನು ಹೇಳ್ತಿಪ್ಪ ಅದ್ರ ಬಗ್ಗೆ ಅಂತಿದ್ದೀರಿ, ನೀ ಏನು ಹೇಳ್ತಿಪ್ಪ ಅದ್ರ ಬಗ್ಗೆ ಅಂದ್ರೆ ಏನಿಲ್ಲ ರೀ, ನೋಡಿ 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 ಬೇಜಾರಾಗ್ಬಿಟ್ಟತಿ. ಅಲ್ರಿ, ಹೆಣ್ಮಕ್ಳು ಚಂದ ಇರ್ತಾರೆ ರೀ. ಆ ಲಿಪ್ಟಿಕ್ ಹಚ್ಚಿದ ಮೇಲೆ ಗ್ವಾಡಿಗೆ ಹಚ್ಚಿದ ಏನು ಪೇಂಟ್ ಇರುತ್ತಲ್ಲ, ಎದ್ದು ಕಾಣ್ತದ ಗೊತ್ತನ. ಒಂದೊಂದು ಈಗ ಪೇಂಟಿಂಗ್ ಎಲ್ಲ ಮಾಡಿರ್ತಾರೆ. ಪೇಂಟಿಂಗ್ ಮಾಡಿದ ಮೇಲೆ ಒಂದು ಒಂದು ಕೆಲವೊಂದಿಷ್ಟು ಈ ಡೋರಿಗೆ ಆಗಿರ್ಬೋದು, ಕಿಟಕಿಗೆ ಆಗಿರ್ಬೋದು, ಕೆಲವೊಂದಿಷ್ಟು ಪಾರ್ಟಿಗೆ ಹಚ್ಚಿರ್ತಾರಲ್ಲ, ಹಂಗೆ ಎದ್ದು ಹೊಡಿಬೇಕಂತಂದು ಹಚ್ಕೋತಾರೆ ರೀ ಹೆಣ್ಮಕ್ಳು ಕೆಲವೊಂದಿಷ್ಟು ಮಂದಿ. ಹಾಂ, ಚಂದ ಇರ್ತಾರೆ ರೀ. ಕೆಲವೊಂದಿಷ್ಟು ಅಕ್ಕ ತಂಗಿಯರಂತೂ ನೋಡ್ಬೇಕು, ಯಪ್ಪ ಹೇಳಕ್ಕವಲ್ಲ ನಾ ಸುದ್ದಿ, ಆ ನಮ್ನಿ ಇರ್ತಾರೆ ರೀ. ಅಯ್ಯೋ, ಅದು ಕೆಲವೊಂದಿಷ್ಟು ಇಮೇಜಸ್ ತೋರಿಸ್ತೀನಿ ನೋಡ್ರಿ ನೀವು, ಗೊತ್ತಾಗತ್ತೆ.
ಕೆಲವೊಂದು ಸಾರಿ ಈ ಲಿಪ್ಸ್ಟಿಕ್ ಬಳಕೆಯಿಂದ ನಮಗೆ ರಿಯಾಕ್ಷನ್ ಆಗುವ ಸಾಧ್ಯತೆ ಕೂಡ ಇರುತ್ತೆ. ಕೆಲವೊಂದು ಸಾರಿ ರಿಯಾಕ್ಷನ್ ಆದಾಗ ಈ ಥರ ತುಟಿ ಬಾವು ಬರೋದಾಗಲಿ ಈ ಥರ ಆಗುತ್ತೆ. ಇದನ್ನು ಒಂದು ಕಟ್ ಮಾಡಿಬಿಟ್ಟು ಸ್ಕ್ಯಾನ್ ಮಾಡಿ ನೋಡಿದಾಗ ಇದರಲ್ಲಿ ಇರ್ತಕ್ಕಂಥ ಕೆಲವೊಂದಿಷ್ಟು ಬ್ಯಾಡ್ ಕ್ವಾಲಿಟಿ ಇರ್ತಕ್ಕಂಥ ಲಿಪ್ಸ್ಟಿಕ್ ಬಳಕೆಯಲ್ಲಿ ಈ ಥರ ಒಂದು ವೈರಾಣುಗಳು ಕಾಣುವ ನಿರೀಕ್ಷೆ ಇರುತ್ತೆ.
ನೋಡಿದ್ರಲ್ಲ, ನಿಮ್ಗೆ ಅನ್ಸುತ್ತೆ ಹೆಂಗದಾವು ಏನು ಏನು ತಾನ ಅಂತಂದು. ಹೀಗಾಗಿ ಈ ಹೆಣ್ಮಕ್ಳು ಐತಲ್ಲ, ಕೆಲವೊಂದಿಷ್ಟು ಮಂದಿ ಚಂದ ಇರ್ತಾರೆ ರೀ. ಸುಮ್ಮ ಸುಮ್ಮನೆ ಮತ್ತೊಬ್ರು ಮಾಡ್ತಾರಂತ ಹೇಳಿ ನೀವು ಹಚ್ಕೊಳ್ಳೋದ್ರಿಂದ ಏನಾಗುತ್ತೆ, ನಿಮ್ದು ಬ್ಯೂಟಿ ಆಗ ಹಾಳಾಗತ್ತೆ ರೀ ಯಾಕಾರ. ಹಾಗಾಗಿ ಕೆಲವೊಂದಿಷ್ಟು ಮತ್ತು ತಂಗಿಯರು ಹಂಗೆ ಮಾಡ್ತಾರೆ. ಹಾಂ, ಈ ಮನ್ಯಾಗ ಹೆಂಡ್ತಿ ಅಂತೂ ಮುಗ್ದು ಹೋತು. ನಾನು ಅದಕ್ಕೆ ಮೊದಲೇ ಹೇಳ್ಬಿಟ್ಟಿರ್ತೀನಿ, ನೀ ಏನರ ಫಂಕ್ಷನ್ ಗಿಂಕ್ಷನ್ ಮಾಡೋದಿತ್ತಂದ್ರೆ ಲಿಪ್ಟಿಕ್ ಗಿಪ್ಟಿಕ್ ಜಾಸ್ತಿ ಹಚ್ಕೊಳಂಗಿಲ್ಲ, ಏಟ್ ಬೇಕು ಅಷ್ಟೇ ಹಚ್ಕೋಬೇಕು. ಮತ್ತು ಹಚ್ಕೋಬೇಡ ಅನ್ನಕ್ಕೆ ಬರೋದಿಲ್ಲಲ್ಲ, ಮತ್ತು ತ್ರಾಸು ಅದು ಹೇಳೋಕ್ಕಾಗೋದಿಲ್ಲ. ಹಚ್ಕೊ ಒಂದು ಸ್ವಲ್ಪ ಅನ್ನಬೇಕಾಗತ್ತೆ ನಾವು, ಪೂರ ಹಚ್ಕೋಬೇಡ ಅಂದರೂ ತ್ರಾಸ ಅದು. ಈಗ ಮನ್ಯಾಗ ಅಕ್ಕ ತಂಗಿಯರಿಗೂ ಹಂಗೆ, ಮತ್ತು ನಮ್ಮದ್ರೊಳಗೆ ಎದ್ರೊಳಗಾರ ಒಂದು ಸಿಕ್ಕಿಸ್ಬಿಡ್ತಾರೆ. ಹೀಗಾಗಿ ಹೀಗಾಗಿ ಹಚ್ಕೋರಿ ಅಂತಂದು ನಾವು ಅಂತೇವೆ, ಅವು ಸ್ವಲ್ಪ ಸ್ವಲ್ಪ ಹಚ್ಕೊ ಅಂತಂದಿಲ್ಲ, ಆವಾಗ ಹಚ್ಕೊಂಬರ್ತಾರೆ ರೀ. ಅವಲ್ರಿ ಎಲ್ಲ ಚಂದ ಕಾಣ್ತಿರ್ತಾರೆ ಇವ್ರು, ನಾರ್ಮಲಾಗಿ ಚಂದ ಇರ್ತಾರೆ. ಹಾಂ, ಹಾಗಾಗಿ ಕೆಲವೊಂದಿಷ್ಟು ಮಂದಿ ಏನಂದ್ರೆ ಹೇಳಕ್ಕೆ ಆಗ್ಲಾರ್ದಂಥದ್ದು ಮೂತಿ ಆಗ್ಬಿಡ್ತಾವೆ ಅವಾಗ. ಚಂದ ಇರ್ತಾವೆ ಮೂತಿ, ಮುಖನೂ ಚಂದ ಇರುತ್ತೆ ಅವಾಗ. ಅವೇನು ಪೌಡ್ರ್ ಗಿವ್ಡ್ರ್ ಸ್ನೋ ಹಚ್ಕೊಳ್ಳಿ ನಡಿತೈತಿ. ಈ ಲಿಪ್ಟಿಕ್ ಏನು ಎದ್ದು ಕಾಣ್ಬೇಕಂತಂದು ತುಟಿಗೆ ಹಚ್ಕೊಂಬರ್ತಾರೆ ನೋಡು, ಹೇಳಲಾರ್ದಂಗೆ ಐತ್ರಿ ಜೀವನ. ಕೆಲವೊಂದಿಷ್ಟು ಫಂಕ್ಷನ್ನಾಗೆಲ್ಲ ನೋಡ್ತೇವೆ ನಾವು. ಏ ಅಗದಿ ಓವರ್ ರೀ, ಒಂದೊಂದು ಇದ್ರೊಳಗಂತೂ ಅಗದಿ ಓವರ್ ಹಚ್ಕೋತಾರೆ, ಹೇಳಕ್ಕೆ ಮಾತು ಸಾಲೋದಿಲ್ಲ. ಹೀಗಾಗಿ ನಿಮಗೂ ನೋಡಿರ್ತಾರಲ್ಲ, ಅನುಭವ ಆಗಿದ್ರೆ ಕಮೆಂಟ್ ಮಾಡಿರಿ. ನೋಡಿರ್ತಾರಲ್ಲ, ಓವರ್ ಯಾರು ಹಚ್ಕೊಂಡಿರ್ತಾರೆ, ಯಾರ್ಯಾರ ಹೆಸರಂತಿ ಮೆನ್ಷನ್ ಮಾಡಬೇಡ್ರಿ, ಮತ್ತು ಅವ್ರು ಬಂದು ನಿಮಗೆ ಹಾಕ್ಯಾರ. ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಗೊತ್ತಾಗತ್ತೆ. ಹೋಗ್ಬನ್ರ, ನಮಸ್ಕಾರ.